ನಾನು ಡಾಕ್ಟರ್ ರೂಪಶ್ರೀ. ನಿಮಗೆ ಇವತ್ತು ಪನ್ನೀರ್ Dry Fruit ಮತ್ತು ಕೇಸರಿ ರೋಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. Dry Fruit paneer roll ಮಾಡೋದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಪನ್ನೀರು ಒಂದು ಸ್ಮಾಲ್ ಕ್ಯೂಬ್, ಪಿಸ್ತಾ ಎರಡು ಚಮಚ, ಬಾದಾಮಿ ಎರಡು ಚಮಚ, ಮಿಲ್ಕ್ ಪೌಡರ್ ಎರಡು ಚಮಚ, ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅರ್ಧ ಬಟ್ಲು, ಮಿಲ್ಕ್ ಮೇಡ್ ಸ್ವೀಟ್ನರ್ ಅರ್ಧ ಕಪ್ಪು, ರಾತ್ರಿನೇ ನೆನೆಸಿಟ್ಟಿರುವಂಥ ಕೇಸರಿ ಬಣ್ಣ. ಮೊದಲು ಒಂದು ಕ್ಯೂಬ್ ಪನ್ನೀರ್ನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಪನ್ನೀರ್ ಅಂದ್ರೇ ಹೈಲಿ ಪ್ರೋಟೀನೇಷಿಯಸ್ ಫುಡ್ ಅಂತ, ಅತ್ಯಂತ ಪೌಷ್ಟಿಕ ಆಹಾರ. ಇದರಲ್ಲಿ ಮ್ಯಾಕ್ಸಿಮಮ್ ಅಮೌಂಟ್ ಆಫ್ ಪ್ರೋಟೀನ್ಸ್ ಇರುತ್ತೆ. ಅದರಿಂದ ನಮ್ಮ ಮಸಲ್ ಬೋನ್ ಮಾಸ್ ಇಂಡೆಕ್ಸ್ ಕೂಡ ಇಂಪ್ರೂವ್ ಆಗತ್ತೆ. ಅಷ್ಟೇ ಅಲ್ದಿರ ಇದು ಅತ್ಯಂತ ರುಚಿಕರವಾದಂಥ ಆಹಾರ ಆಗಿರೋದ್ರಿಂದ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಇದನ್ನು ತಿನ್ನೋದಕ್ಕೆ ಆಸೆ ಪಡ್ತಾರೆ. ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದಿದ್ದು ಪನ್ನೀರ್ನ ಈ ಬೌಲಲ್ಲಿ ತೊಗೊಂಡಿದ್ದೀನಿ. ಅದನ್ನು ಇನ್ನೊಂದು ಸ್ವಲ್ಪ ಸ್ಮಾಲ್ ಪೀಸಸ್ ಆಗಿ ಮಾಡ್ಕೋಬೇಕು ಅಂದರೆ ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಯಾಕಪ್ಪ ಅಂತ ಅಂದರೆ ಸ್ವೀಟಲ್ಲಿ ನಮಗೆ ಮಧ್ಯೆ ಮಧ್ಯೆ ಪನ್ನೀರು ಗಂಟು ಗಂಟು ಥರ ಸಿಗಬಾರ್ದಲ್ವಾ, ಅದಕ್ಕೋಸ್ಕರ. ಈ ಪನ್ನೀರ್ ಸ್ವೀಟ್ ಅಂತೂ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರೂ ಇಷ್ಟಪಡೋ ಥರ. ಯಾಕೆ ಅಂದರೆ ಇದರಲ್ಲಿ ಹೋಗೋ ಇಂಗ್ರೀಡಿಯೆಂಟ್ಸು ಪನ್ನೀರು, ಡ್ರೈ ಫ್ರೂಟ್ಸು ಅತ್ಯಂತ ರುಚಿಕರ, ಅಷ್ಟೇ ಅಲ್ದಿರ ಸ್ವಾದಿಷ್ಟವಾದದ್ದು ಕೂಡ. ಇದು ನೋಡೋದಕ್ಕೂ ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಕಾಣಿಸುತ್ತೆ. ಅದರಿಂದ ಮಕ್ಕಳು ಚೆನ್ನಾಗಿ ಅಟ್ರ್ಯಾಕ್ಟ್ ಆಗಿ ಅದನ್ನು ತಿನ್ನಬೇಕು ಅಂತ ಆಸೆ ಪಟ್ಟು ತಿಂತಾರೆ. ಈಗ ಪನ್ನೀರ್ ಚೆನ್ನಾಗಿ ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ಇದಕ್ಕೆ ನಾವು ಯಾವ ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ತೀವಪ್ಪ ಅಂದರೆ ಬಾದಾಮಿ, ಪಿಸ್ತಾ, ಮತ್ತು ಇದು ಬಿಟ್ಟು ಬೇರೆ ಇನ್ನೂ ಯಾವುದಾದ್ರೂ ನೀವು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಕೂಡ ಅದನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಮಿಕ್ಸಿ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಎರಡು ಸ್ಪೂನ್ ಬಾದಾಮಿ, ಎರಡು ಸ್ಪೂನ್ ಪಿಸ್ತಾ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫೈನಾಗಿ ಗ್ರೈಂಡ್ ಮಾಡಿಕೊಂಡು ಈ ಪನ್ನೀರ್ ಪೌಡರ್ಗೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಈ ಪನ್ನೀರ್ ಸ್ಮ್ಯಾಶ್ ಮಾಡೋದಕ್ಕೆ ಆ್ಯಡ್ ಮಾಡ್ಕೊಬೇಕು. ನಾವು ಇದಕ್ಕೆ ಬೇಕಾದ್ರೆ ಅಕ್ರೂಟ್ ಅಂತ ಇರೋ ಡ್ರೈ ಫ್ರೂಟ್ನ ಕೂಡ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೋದು. ಅದರಿಂದ ಏನಪ್ಪ ಪ್ರಯೋಜನ ಅಂದರೆ, ಈ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂದಾಗ ಅವ್ರ ಬ್ರೈನ್ ಡೆವಲಪ್ಮೆಂಟು, ಕಾನ್ಸಂಟ್ರೇಷನ್ನು, ಫೋಕಸ್ಗೂ ಕೂಡ ಯೂಸ್ ಆಗುತ್ತೆ. ಈ ಕಲಸಿರೋ ಪುಡಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದಕ್ಕೆ ನಾವು ಒಳ್ಳೆ ಕನ್ಸಿಸ್ಟೆನ್ಸಿ, ಉಂಡೆ ಕಟ್ಟುವಂಥ ಕನ್ಸಿಸ್ಟೆನ್ಸಿ ಬರೋದಕ್ಕೆ ಈ ಮಿಶ್ರಣ, ಈ Dry Fruit ಪುಡಿ ಮತ್ತು ಪನ್ನೀರ್ ಮಿಶ್ರಣಕ್ಕೆ ಡೆಸಿಕೇಟೆಡ್ ಕೋಕೋನಟ್ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಒಳ್ಳೆ ಸ್ಮೆಲ್ಲು ಬರ್ತಿದೆ, ಬಣ್ಣನೂ ಚೆನ್ನಾಗಿದೆ. ಇದಕ್ಕೆ ಎರಡು ಚಮಚ ಹಾಲಿನ ಪೌಡರು ಮತ್ತು ಮಿಲ್ಕ್ ಮೇಡ್ ಸ್ವೀಟ್ನರ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಉಂಡೆ ಕಟ್ಟುವಂಥ ಕನ್ಸಿಸ್ಟೆನ್ಸಿಗೆ ತೊಗೊಂಬರ್ಬೇಕು. ಗಟ್ಟಿ ಆಗ್ತಾಯಿದೆ. ಇದರಲ್ಲಿ ನಾನು ಮೇನ್ಲಿ ಪಿಸ್ತಾ ಮತ್ತು ಬಾದಾಮಿನ ಆ್ಯಡ್ ಮಾಡಿದ್ದೀನಿ. ಬಾದಾಮಿ ಅಂತಿದ್ದಂಗೆ ನಿಮಗೆಲ್ಲ ಗೊತ್ತಿರೋವಂಥ ವಿಚಾರನೇ, ಇದು ಹಾರ್ಟ್ ಪ್ರಾಬ್ಲಮ್ಸ್ಗೆ ಎಷ್ಟು ಉತ್ತಮವಾದಂಥ Dry Fruit ಅಂತ. ಇದರಿಂದ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ ಮತ್ತು ಹಾರ್ಟ್ನಲ್ಲಿರುವಂಥ ರಕ್ತನಾಳಗಳ ಆರೋಗ್ಯ ಕೂಡ ಇಂಪ್ರೂವ್ ಆಗುತ್ತೆ. ಇದನ್ನು ಪ್ರತಿದಿನ ಸೇವಿಸೋದ್ರಿಂದ ನಾವು Heart Attack ಪ್ರಾಬ್ಲಮ್ನ ಕೂಡ ಕಡಿಮೆ ಮಾಡ್ತಾ ಹೋಗ್ಬೋದು. ಈಗ ಇದಕ್ಕೆ ಚೆನ್ನಾಗಿ ಒಳ್ಳೆ ಕಲರ್ ಬರಲಿ ಅಂದ್ಬಿಟ್ಟು ನಾನು ರಾತ್ರಿನೇ ನೆನೆಸಿ ನೆನೆಸಿ ಇಟ್ಟಿರೋ ಅಂಥ ಈ ಕೇಸರಿ ಬಣ್ಣನ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಳ್ಳೆ ಕಲರ್ ಬರಬೇಕು ಅಂತ ಅಂದರೆ ನಾನು ಹೇಳ್ದಂಗೆ ರಾತ್ರಿನೇ ನೆನೆಸಿಟ್ಟಿರೋ ಅಂಥ ಕೇಸರಿ ಬಣ್ಣನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆವಾಗ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬರುತ್ತೆ. ಮಕ್ಕಳು ಅಷ್ಟೇ ತುಂಬ ಅಟ್ರಾಕ್ಟ್ ಆಗ್ತಾರೆ. ಇಷ್ಟು ಕಲರ್ಫುಲ್ ಆಗಿರೋ ಫುಡ್ ನೋಡಿದ ತಕ್ಷಣ ಅಟ್ರಾಕ್ಟ್ ಆಗ್ತಾರೆ. ಉಂಡೆ ಕಟ್ಟೋ ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡ್ಕೋಬೇಕು. ಬಣ್ಣನೂ ಬಂದಿದೆ ಚೆನ್ನಾಗಿ, ಘಮ ಘಮ ಅಂತ ಸ್ಮೆಲ್ ಕೂಡ ಬರ್ತಾ ಇದೆ. ಇದು ನೋಡಿ ಪೌಷ ಅತ್ಯಂತ ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ಇದರಲ್ಲಿ ಮೇಜರು ಬಾದಾಮಿ, ಪಿಸ್ತಾ ಅಂತ ಡ್ರೈ ಫ್ರೂಟ್ಸ್ ಬಿದ್ದಿದೆ. ಅಷ್ಟೇ ಅಲ್ಲ, ಹಾಲಿನ ಪುಡಿ ಮತ್ತು ಡೆಸಿಕೇಟೆಡ್ ಕೋಕೋನಟ್ಟು ಈ ಥರ ಎಲ್ಲ ಹಾಕಿರೋದ್ರಿಂದ ಇದು ಟೋಟಲಿ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ ಮತ್ತು ಹೈ ಫೈಬರ್ ರಿಚ್ ಇರುವಂಥ ಫುಡ್ ಅಂತ ಹೇಳ್ಬೋದು ನಿಮಗೆ. ಈ ಥರ ರೆಡಿಯಾಗಿರೋವಂಥ ಡ್ರೈ ಫ್ರೂಟ್ ಮಿಕ್ಸ್ಚರ್ನ ಚಿಕ್ಕ ಚಿಕ್ಕ ಲಡ್ಡು ಥರ ರೋಲ್ ಮಾಡಿಬಿಟ್ಟು ಇಡ್ಬೋದು.
ಈಗ ಆಲ್ರೆಡಿ ನಾನು ಹೇಳಿರೋ ಥರ ಬಾದಾಮಿ, ಪಿಸ್ತಾ ಈ ಥರ ಡ್ರೈ ಫ್ರೂಟ್ಸು ಮತ್ತು ಡೆಸಿಕೇಟೆಡ್ ಕೋಕೋನಟ್ಟು, ಮಿಲ್ಕ್ ಪೌಡರು ಈ ಥರ ಎಲ್ಲ ಆ್ಯಡ್ ಮಾಡಿರೋದ್ರಿಂದ ಇದ್ರ ಶೆಲ್ಫ್ ಲೈಫ್ ಕೂಡ one two to three days ಬರುತ್ತೆ. ಅದರಿಂದ ನೀವು ಇವಾಗ ಏನಾದ್ರು ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ ಅಂದಾಗ, ಮಕ್ಕಳ ಜೊತೆನಲ್ಲೋ ಅಥವಾ ನಾವೇ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂತ ಅಂದಾಗ ಇದನ್ನು ಉಂಡೆ ಥರ ಮಾಡ್ಕೊಂಬಿಟ್ಟು ಕ್ಯಾರಿ ಮಾಡೋದ್ರಿಂದ ಕೂಡ ನಾವು ಇದನ್ನು ಒಳ್ಳೆ ಒಂದು ಪೌಷ್ಟಿಕ ಆಹಾರನ ಟ್ರಾವೆಲಿಂಗ್ ಟೈಮಲ್ಲಿ ಕೂಡ ಸವಿಬೋದು. ಈಗ ನಾನು ಆಲ್ರೆಡಿ ಹೇಳಿರೋ ಥರ ಪನ್ನೀರ್ ಕೇಸರಿ ಮತ್ತು Dry Fruit ರೋಲ್ ಸವಿಯಲು ಸಿದ್ಧವಾಗಿದೆ. ಬಾದಾಮಿ, ಪಿಸ್ತಾ ಅಂತ ಡ್ರೈ ಫ್ರೂಟ್ಸು ಅದು ನೋಡೋದಕ್ಕೆ ಪುಟ್ಟ ಪುಟ್ಟದಾಗಿದ್ದರೂ ಅದರಿಂದ ಆಗುವಂಥ ಪ್ರಯೋಜನಗಳು ಅತ್ಯಂತ ದೊಡ್ಡದು. ಯಾಕಪ್ಪ ಅಂತ ಅಂದರೆ ಅದು ಶುಗರ್ ಕಂಪ್ಲೇಂಟ್ ಅಂದರೆ ಡಯಾಬಿಟೀಸ್ ಅಂತ ಕಾಯಿಲೆನ ಕೂಡ ನಿಯಂತ್ರಣಕ್ಕೆ ತರುವಂಥ ಶಕ್ತಿ ಇರುತ್ತೆ. ಕ್ಯಾನ್ಸರ್ ನಿರೋಧಕ ಮತ್ತು ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ಗಟ್ಟದು health ಅಂದರೆ ನಮ್ಮ ಈ ಸಣ್ಣ ಕರಳು, ದೊಡ್ಡ ಕರಳು ಅಂತ ಏನು ಹೇಳ್ತಾರಲ್ಲ ಅದರ ಆರೋಗ್ಯನ ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು. ಮತ್ತು ತೂಕ ಕಡಿಮೆ ಮಾಡ್ಕೋಬೇಕು ಅಂತ ಇರೋರು ಸಹ ಬಾದಾಮಿಯನ್ನು ಪ್ರತಿದಿನ ಸೇವಿಸೋದ್ರಿಂದ ಅವರು ತೂಕ ಮತ್ತು ಆರೋಗ್ಯ ಕೂಡ, ತೂಕ ಕಡಿಮೆ ಆಗಿ ಆರೋಗ್ಯ ಕೂಡ ಇಂಪ್ರೂವ್ ಆಗತ್ತೆ ಅಂತ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದೇ ರೀತಿ ಒಂದು ಸವಿಯಾದ ಒಂದು ಸ್ವಾದಿಷ್ಟಕರವಾದಂಥ ಆಹಾರದ ಜೊತೆಯಲ್ಲಿ ಮತ್ತೊಂದು ಎಪಿಸೋಡ್ನಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.